ಸುಮಾರು 5000 ವರ್ಷಗಳ ಹಿಂದೆ ಭಾರತದಲ್ಲಿ ಹುಟ್ಟಿಕೊಂಡಂತಹ ಔಷಧ ವಿಜ್ಞಾನವಾದಂತಹ ಆಯುರ್ವೇದದಲ್ಲಿ ಆಳವಾಗಿ ಬೇರೂರಿರುವಂತಹ ಒಂದು ತತ್ವ ಇದೆ, ಒಂದು ಕಾನ್ಸೆಪ್ಟ್ ಇದೆ, ಒಂದು ಪರಿಕಲ್ಪನೆ ಇದೆ. ಅದೇನಪ್ಪ ಅಂದರೆ ದಶಮೂಲ ಅಂತ. ಈ ದಶಮೂಲ ಅಂದರೆ ಪರಿಣಾಮಕಾರಿಯಾದಂತಹ 10 ಔಷಧಿ ಸಸ್ಯಗಳ ಪಟ್ಟಿ. ಹಾಗಿದ್ದರೆ ದಶಮೂಲದಲ್ಲಿರುವಂತಹ 10 ಔಷಧಿಗಳ ಸಸ್ಯಗಳು ಯಾವುವು ಅನ್ನೋದನ್ನು ನೋಡೋಣ. ಮೊದಲನೇದು ಬಿಲ್ವ, ಎರಡನೇದು ಶೋನಕ, ಮೂರನೇದು ಗಾಂಭಾರಿ, ನಾಲ್ಕನೇದು ಪಾತಾಳ, ಐದನೇದು ಅಗ್ನಿಮಂತ, ಆರನೇದು ಶಾಲಪರ್ಣಿ, ಏಳನೇದು ಪ್ರಶ್ನಿಪರ್ಣಿ, ಎಂಟನೇದು ಬೃಹತ್ತಿ, ಒಂಬತ್ತನೇದು ಕಾಂತಕರಿ, 10ನೇದು ಗೋಕ್ಷೂರ. ಈ ಆಯುರ್ವೇದದ ಪರಿಣಾಮಕಾರಿ ದಶಮೂಲ ತತ್ವದಲ್ಲಿ ಬರುವಂತಹ ಒಂದು ಪ್ರಮುಖ ಔಷಧೀಯ ಸಸ್ಯವನ್ನು ನಾನಿವತ್ತು ಈ ವಿಡಿಯೋದಲ್ಲಿ ಪರಿಚಯ ಮಾಡಿಕೊಡ್ತಿದ್ದೀನಿ. ಅದೇ ನೀವಿಲ್ಲಿ ನೋಡ್ತಿರುವಂತಹ ಗಿಡ ಆಗಿದೆ. ಇದನ್ನು ಅಗ್ನಿಮಂತ ಅಂತೇಳಿ ಕರೀತಾರೆ. ಅಗ್ನಿಮಂತ ಅನ್ನೋದು ಸಂಸ್ಕೃತದ ಹೆಸರು. kannada ದಲ್ಲಿ ಇದನ್ನು ಅರಣಿ, ತಗ್ಗಿಬೇರು, ತಗ್ಗಿ ಅಂತ ಕರೀತಾರೆ. ಸಸ್ಯಶಾಸ್ತ್ರದ ಪ್ರಕಾರ ಇದು ವೈಬ್ರುನೇಸಿ ಕುಟುಂಬಕ್ಕೆ ಸೇರಿದೆ, ಅಂದರೆ ನಿರ್ಗುಂಡಿ ಕುಲ. ಇದರ ವೈಜ್ಞಾನಿಕ ಹೆಸರು ಪ್ರೇಮ್ನ ಸೆರಾಟಿಫೋಲಿಯಾ ಅಂತ. ಆಯುರ್ವೇದ ಔಷಧಿಯಲ್ಲಿ ದಶಮೂಲಗಳಲ್ಲಿ ಒಂದು ಸಸ್ಯವಾದ ಇದನ್ನು ಅಗ್ನಿಮಂತ ಅಂತ ಹೇಳಿ ಕರೀತಾರೆ ಅಂದಿ. ಅಗ್ನಿ ಅಂದರೆ ಬೆಂಕಿ, ಮಂತ ಅಂದರೆ ಕಡೆಯುವುದು, ಅಲ್ಲಾಡಿಸುವುದು, ಚಿಂತಿಸುವುದು, ಯೋಚಿಸುವುದು ಅಂತ ಅರ್ಥ. ಇದನ್ನು ಯಾಕೆ ಅಗ್ನಿಮಂತ ಅಂತ ಕರೀತಾರೆ ಅಂದರೆ, ಪ್ರಾಚೀನ ಕಾಲದಲ್ಲಿ ಇದರ ಕಡ್ಡಿಗಳಿಂದ, ಅಂದರೆ ಇದರ ತುಂಡುಗಳನ್ನು ಪರಸ್ಪರ ಉಜ್ಜಿ ಬೆಂಕಿಯನ್ನು ಹಚ್ಚಿಸ್ತಾ ಇದ್ರಂತೆ, ಅಂದರೆ ಬೆಂಕಿಯನ್ನು ಉತ್ಪಾದಿಸ್ತಾ ಇದ್ರಂತೆ. ಅಂದರೆ ಪ್ರಾಚೀನ ಕಾಲದಲ್ಲಿ ಬೆಂಕಿಯ ಮೂಲ ಈ ಅಗ್ನಿಮಂತವೇ ಆಗಿತ್ತು. ಹೀಗಾಗಿ ಇದನ್ನು ಅಗ್ನಿಮಂತ ಅಂತೇಳಿ ಕರೀತಾರೆ ಅಂತ ವೇದದಲ್ಲಿ ವಿವರಿಸಲಾಗಿದೆ. ಈ ಗಿಡದ ಇನ್ನೊಂದು ಹೆಸರು ಜಯ ಅಂತ. ಅಂದರೆ ಜಯ ಅಂದರೆ ಈ ಗಿಡ ಗೆಲುವಿಗೆ ಸಂಬಂಧಿಸಿದೆ ಎಂದು ಹೇಳಲಾಗ್ತಾ ಇದೆ. ಬಹುಶಃ ಇದು ಔಷಧೀಯ ಗುಣಗಳ ಕಾರಣದಿಂದ ಆ ಹೆಸರು ಬಂದಿರ್ಬೋದು. ಅಂದರೆ ಪರಿಣಾಮಕಾರಿ ಔಷಧಿಯನ್ನು ಹೊಂದಿದೆ ಈ ಗಿಡ ಅನ್ನೋ ಕಾರಣಕ್ಕೆ ಜಯ ಅಂತ ಕರೀತಾರೆ. ಈ ಗಿಡ ಮೂಲದಿಂದ ತಯಾರಿಸುವಂತಹ ಔಷಧಿ ವಾತ ದೋಷಗಳನ್ನು ನಿವಾರಿಸೋದ್ರಿಂದ ಇದನ್ನು ವತಗ್ನಿ ಅಂತ ಕೂಡ ಕರೀತಾರೆ. ಈ ಗಿಡದ ಎಲೆಗಳು ಮೇಲೆ ಕಡು ಹಸಿರು, ಕೆಳಗೆ ತಿಳಿ ಹಸಿರನ್ನು ಹೊಂದಿ ತುಂಬ ಸುಂದರವಾಗಿದ್ದಾವೆ. ಹೀಗಾಗಿ ಇದನ್ನು ಶ್ರೀಪರ್ಣ ಗಿಡ ಅಂತಲೂ ಕೂಡ ಕರೀತಾರೆ. ಇಂಗ್ಲೀಷ್ನಲ್ಲಿ ಮಾತ್ರ ಈ ಗಿಡದ ಹೆಸರು ತುಂಬ ವಿಶೇಷ ಮತ್ತು ವಿಚಿತ್ರವಾಗಿದೆ. ಅದೇನಪ್ಪ ಅಂದರೆ ಎಡ್ಡೇಕ್ ಟ್ರೀ ಅಂತಾರೆ. ಅಂದರೆ ಇಂಡಿಯನ್ ಎಡ್ಡೇಕ್ ಟ್ರೀ ಅಂತ ಕರೀತಾರೆ. ಅಂದರೆ kannada ದಲ್ಲಿ ತಲೆನೋವಿನ ಮರ ಅಂತ.
ಬಹುತೇಕ ತೇವಾಂಶವುಳ್ಳ ಪ್ರದೇಶದಲ್ಲಿ ಮಾತ್ರ ಬೆಳೆಯುವ ಈ ಅಗ್ನಿಮಂಥ ಗಿಡ ಒಂದು ಪೊದೆ ಸಸ್ಯ ಆಗಿದೆ. ಸುಮಾರು 9 ಮೀಟರ್ ಎತ್ತರಕ್ಕೆ ಬೆಳೀತದೆ. ಕೆಲವೊಮ್ಮೆ ಇದು ಮರವಾಗಿ ಕೂಡ ಬೆಳೆದಿದ್ದಿದೆ. ಈ ಅಗ್ನಿಮಂಥ ಗಿಡದ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಇತರೆ ಸಸ್ಯಗಳ ಜೊತೆ ಹೊಂದ್ಕೊಂಡು ಬೆಳೀತದೆ. ಅಂದರೆ ಆ ಇತರೆ ಸಸ್ಯಗಳನ್ನು ನಾಶ ಮಾಡುವುದಾಗಲಿ ಅಥವಾ ತಾನು ಬೆಳೆಯದೆ ಕುಬ್ಜುವಾಗುವುದಾಗಲಿ ಮಾಡೋದಿಲ್ಲ. ಇತರೆ ಸಸ್ಯಗಳ ಜೊತೆ ಬಹಳ ಹೊಂದಾಣಿಕೆಯಿಂದ ಬಾಳ್ಕೊಂಡು ಬೆಳೆದು ಬಿಡ್ತದೆ. ಹೂ ಬಿಡುವ ಸಸ್ಯವಾದ ಇದು ಮೇ ಮತ್ತು ನವೆಂಬರ್ ತಿಂಗಳ ನಡುವೆ ಹೂವು ಮತ್ತು ಹಣ್ಣುಗಳನ್ನು ಬಿಡುತ್ತದೆ. ಇದು ಹೂ ಬಿಟ್ಟಾಗ ಅಸಂಖ್ಯ ಚಿಟ್ಟೆಗಳು ಮತ್ತು ಜೇನುನೊಣಗಳು ಇದಕ್ಕೆ ಆಕರ್ಷಿತವಾಗಿ ಮುತ್ಕೊಂಡಿರ್ತವೆ. ಈ ಸಸ್ಯದಿಂದ ತಯಾರಿಸುವ ಆಯುರ್ವೇದ ಔಷಧವನ್ನು ವಾತ, ಕಫ, ಜ್ವರ, ಉರಿಯೂತ, ರಕ್ತಹೀನತೆಗೆ ಚಿಕಿತ್ಸೆ ಮತ್ತು ಬಾಣಂತಿಯರ ಆರೈಕೆಗೆ, ಹೀಗೆ ಅನೇಕ ಕಾಯಿಲೆಗಳಿಗೆ ಆ ಔಷಧವನ್ನು ಬಳಸ್ತಾರೆ. ಆಯುರ್ವೇದದ ಅಂಗಡಿಯಲ್ಲಿ ದಶಮೂಲ ಅರಿಷ್ಟಂ ಅನ್ನುವ ಔಷಧ ಸಿಗ್ತದೆ. ಅದರಲ್ಲೂ ಕೂಡ ಈ ಗಿಡದ ಬಳಕೆ ಇದೆ. ಅಲ್ಲದೆ ಇದರಿಂದಲೇ ವಿಶೇಷವಾಗಿ ಈ ನರಶೂಲೆ ಮತ್ತು ಸಂಧಿವಾತಕ್ಕೆ ಮಹಾರಾಜ ಪ್ರಸಾರಣಿ ತೈಲಂ ಅಂತೇಳಿ ಮಾರಾಟ ಮಾಡ್ತಾರೆ. ಶೀಘ್ರ ಸ್ಖಲನಕ್ಕೆ ನಲಿಕೇಶವಂ ಅನ್ನುವ ಔಷಧವನ್ನು ಮಾರಾಟ ಮಾಡ್ತಾರೆ. ಪಾರ್ಕಿನಸ್ ಕಾಯಿಲೆಗೆ ಅಜಮಾಂಸ ರಸಾಯನಂ ಅನ್ನುವ ಔಷಧಿಯನ್ನು ಮಾರಾಟ ಮಾಡ್ತಾರೆ. ಪಾರ್ಶ್ವವಾಯು ಮತ್ತು ತಲೆನೋವಿಗೆ ಮಹಾಮಾಸ ತೈಲಂ ಅನ್ನುವ ಔಷಧಿಯನ್ನು ಮಾರಾಟ ಮಾಡ್ತಾರೆ. ಆಯುರ್ವೇದ ಔಷಧಿಯಲ್ಲಿ ತುಂಬ ಮಹತ್ವವುಳ್ಳ ಗಿಡವಾದ ಈ ಅಗ್ನಿಮಂಥದ ಮಾಹಿತಿ ನಿಮಗೆ ಇಷ್ಟವಾಯಿತು ಅಂತ ಕಾಣ್ತೇನೆ. ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ನೀವು ನೋಡುತ್ತಿರುವ ಈ Native Nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆ ಈ ಗಿಡದ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ. ಎಲ್ರಿಗೂ ನಮಸ್ತೆ, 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 ನಮಸ್ತೆ.